ನಮಸ್ಕಾರ ವೀಕ್ಷಕರೇ, Praja Fast news Kannadaಕ್ಕೆ ಸ್ವಾಗತ. ನಾನು ರಾಧಿಕಾ. ಯೂರಿಯಾ ಗೊಬ್ಬರಕ್ಕಾಗಿ ರಸ್ತೆ ತಡೆದು ರೈತರ ಪ್ರತಿಭಟನೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ತಾಲೂಕಿನ ಬೈರನಹಟ್ಟಿ, ಹುಣಸಿಕಟ್ಟಿ, ಹಿರೇಕೊಪ್ಪ, ನರಗುಂದ ಹಾಗೂ ಕನಕಿಕೊಪ್ಪ ರೈತರ ನರಗುಂದದ ಶಿವಾಜಿ ಸರ್ಕಲ್ನಲ್ಲಿ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮಹಿಳೆ ಮಲ್ಲವ್ವ, 2 ಎಕರೆ ಹೊಲ ಇದ್ದ ರೈತರನ್ನು ಅಂಗಡಿಯಿಂದ ಅಂಗಡಿಗೆ ಅಲೆದಾಡಿಸುತ್ತಾರೆ. ಆದರೆ ಕೆಲವು ರೈತರಿಗೆ ರಾತ್ರೋರಾತ್ರಿ ಗೊಬ್ಬರ ಹೇರಿ ಕಳಿಸುತ್ತಾರೆ ಎಂದು ಕೆಲವು ಕೃಷಿ ಇಲಾಖೆಯ ಅಧಿಕಾರಿಗಳ ಮೇಲೆ ಮತ್ತು ಸೊಸೈಟಿ ಕಾರ್ಯದರ್ಶಿಗಳ ಮೇಲೆ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಶ್ರೀಶೈಲ್ ತಳವಾರ್ ಇವರ ಮುಂದೆ ರೈತ ಮಹಿಳೆಯರು, ನಾನು ಒಬ್ಬಂಟಿ, ಗಂಡ ಇಲ್ಲ, ಇರುವುದು 2 ಎಕರೆ ಹೊಲ, ಅದರಲ್ಲಿ ಬೆಳೆದ ಗೋವಿನ ಜೋಳ ಬೆಳೆ ಹಾಳಾಗುತ್ತಿದೆ ಎಂದು ಯೂರಿಯಾ ಗೊಬ್ಬರ ತರಲು ಪಾಳೆ ನಿಂತರೆ ಗೊಬ್ಬರ ಖಾಲಿಯಾಗಿದೆ, ಬೇರೆ ಅಂಗಡಿಗೆ ಹೋಗಿ ಎಂದು ಅಲ್ಲಿಂದ ಇಲ್ಲೇ, ಇಲ್ಲಿಂದ ಅಲ್ಲೇ ಅಂತ 3 ದಿನದಿಂದ ಹೊಟ್ಟೆಗೆ ಊಟ ಇಲ್ಲದೆ ಅಲೆದಾಡುತ್ತಿದ್ದೇವೆ. ಆದರೆ ಕೆಲವು ದೊಡ್ಡ ರೈತರಿಗೋಸ್ಕರ ಗೊಬ್ಬರವನ್ನು ರಾತ್ರೋರಾತ್ರಿ ಸಾಗಿಸುತ್ತಿದ್ದಾರೆ ಎಂದರು. ಅಂತವರನ್ನು ಹಿಡಿದುಕೊಡಿ, ಅವರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ತಹಸೀಲ್ದಾರ್ಗೆ ತಕ್ಷಣ ಗೊಬ್ಬರ ಎಲ್ಲಿ ಇಟ್ಟಿರುತ್ತಾರೆ ಸರ್, ಎಲ್ಲ ಹೊಲಕ್ಕೆ ಹಾಕಿರುತ್ತಾರೆ ಎಂದು ಪ್ರತಿಕ್ರಿಯೆ ನೀಡಿದರು. ಇನ್ನಾದರೂ ರೈತರ ಕಣ್ಣೀರು ಒರೆಸಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಅಥವಾ ರೈತರನ್ನು ಹೀಗೆ ಪರದಾಡಿಸುತ್ತಾರಾ? ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನಾದರೂ ಕ್ರಮ ಕೈಗೊಳ್ಳುತ್ತಾರಾ? ಕಾದು ನೋಡಬೇಕಾಗಿದೆ. ವರದಿಗಾರರು ಗಾಳೆಪ್ಪ ಎಚ್ ಹರಿಜನ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
15 ದಿನ ಆತಿಲ್ರಿ ನಮ್ಮ ಮಾರಿನಾರ ನೋಡ್ರಿ ನೀವು ನಾ ಬರಾಕ.
ಅಲ್ಲಿ ಸಾಹೇಬ್
ನಾವ್ ಪಾಳೆ ಹಚ್ಚಾರಿ ಗೊಬ್ಬರ ಬಂದಿಲ್ಲ ನೋಡ್ರಿ ಸರ.
ಈಗ ನಾವು 1 ಎಕರೆ ಹೊಲ ಲವಣಿ ಮಾಡ್ಬೇಕಾದ್ರೆ 20,000 ಕೊಟ್ಟು ಲವಣಿ ಮಾಡ್ಯಾವ್ರಿ,
ಹ್ಞೂ
ಆಯ್ತಮ್ಮ,
20,000 ಖರ್ಚು ಮಾಡ್ಯಾವ್ರಿ, 40,000 ಖರ್ಚಾಗೈತೆ ಎಕರೆಕ. ಅದನ್ನ ಏನ್ ಮಾಡೋದ್ರಿ? ಈಗ ಗೊಬ್ಬರ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಕೊಡದ್ರೇನ್ರಿ?
ಊರ್ಲ್ ಹಾಕೊಳ್ಳೋದ ನಾವು ರೈತರ?
ಗೊಬ್ಬರ ಏನಾಗೈತಿ ಸ್ವಲ್ಪ
ಆಯ್ತಲ್ಲ, ನಿಮ್ಮ ಡ್ಯೂಟಿ ಮುಗೀತಲ್ಲ ಸರ್.
ಏ ಇಲ್ರಿ, ಮುಗಿದಿಲ್ರಿ ಅಷ್ಟು ಸುಲಭ.
ಇವ್ರು ಎಲ್ಲಿದ್ದಾರೆ ಇವರು?
ನಿಮ್ ಡ್ಯೂಟಿನ ಮಾಡತ್ತೀವಿ, ನಮ್ ಡ್ಯೂಟಿ ಅಲ್ರಿ ಇದು, ನಿಮ್ ಡ್ಯೂಟಿನೇ ಇದು.
ಈಗ ಆಕ್ಚುಲಿ ಇವತ್ತ ಬೆಳಿಗ್ಗೆ ಮಧ್ಯಾಹ್ನವರೆಗೂ ಬರುತ್ತದ, 3-4 ಗಂಟೆವರೆಗೂ ಬರುತ್ತೆ.
ನಮ್ ಡ್ಯೂಟಿ ಅಲ್ಲಿದೆ, ಆಕ್ಚುಲಿ ನಿಮ್ ಡ್ಯೂಟಿ ಇದೆ.
ಈಗ ಅದು 3-4 ಗಂಟೆವರೆಗೂ ಬಂದ್ಮೇಲೆ ಅದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಆಗತ್ರಿ ಸರ. ಸುಮ್ಮನೆ ನಾವು ದುಡ್ಕೊಂಡ್ ತಿನ್ನೋರಿ.
ಕೊಟ್ಟಾರಿಗೆ ಕೊಡಲಾರ್ಗೆ ಸಹಾಯ ಮಾಡ್ಬೇಕ್ರಿ.
ಒಟ್ಟು ಹೊಲಕ್ಕ ಮನೆಗೆ ಹೋದ್ ಗುಟ್ಲೇನ ದೊಡ್ಡರ ಗಾಡಿ ಬರಕ್ನ ತಂದಾರ ತಗೊಂಡ್ ಹೋಗ್ತಾರ್ರಿ. ನಾವ್ ಪಾಳೆ ಹಚ್ಚಾರ ಹಾನಿನ ಆಕತ್ತಲ್ರಿ ಸರ್. ಏನ್ ಮಾಡುದು ಈಗ?
ಹಂಗಿಲ್ಲಮ್ಮ, ಅಲ್ಲೆಲ್ಲಿ ಯಾರು
ಇಲ್ರಿ ಕೇಳ್ರಿ ಸರ್, ಕೇಳ್ರಿ ಬೇಕಾರೆ.
ಸರ ಪಾಳ್ಯ ಕುಂತ್ರಾಟ ಸುದ್ದಿಲ್ರಿ, ಗದ್ದಲ ಮಾಡಿ
ಸೊಸೈಟಿಯಾಗ ಪಾಳೆ ಹಚ್ಚಿ ಕೇಳಿ ನೋಡಿದ್ವಿ. ಅಲ್ಲಿ 12 ತನ ಅಟ್ಟ ಕೊಟ್ಟಾರಿ, 12ಕ್ಕೆ ಬಂದಾಗೈತೆ.
ಇಲ್ಲ ಅಂದ್ರೆ ಇವ್ರು ತಡ್ರಿ ಒಂದ್ ನಿಮಿಷ.
ಸರ್.
ಚೀಲ ಇದ್ದಾರೆ ಯಾರು ಇಲ್ಲ ಸರ್. ಬರೀ 4-4 ಚೀಲದಾರ, 2-2 ಎಕರೆ ಅಷ್ಟೇ. ಸಣ್ಣ ಹಿಡುವಳಿದಾರ ಅಷ್ಟ ಹಿಡುವಳಿದಾರ. ಅವ್ರಿಗೆ ಎಲ್ಲಿ ಏನ್ ಮಾಡ್ಯಾರ ಮಾಡ್ಯಾರ ನಮ್ಗೆ ಗೊತ್ತಿಲ್ರಿ ಅದ. ಅವ್ರು 100 ಚೀಲ ಇಟ್ರಿ, ನಮ್ಮ
ಎಲ್ಲಿ ಇಟ್ಟಾರ ಹೇಳ್ರಿ, ನಾವು ಹೋಗಿ ಅಲ್ಲಿ ರೈಡ್
ದೊಡ್ಡ ದೊಡ್ಡವ್ರ ಮನಿಗ್ ಕಳಿಸ್ಬಿಡ್ತಾರ ಸರ.
100 ಚೀಲ ಎಲ್ಲಿ ಇಟ್ಟಾರ ಹೇಳ್ರಿ, ನಾವು
ಸರ್, ಅವ್ರು ತಗೊಂಡ ಇಟ್ರ ನಮಗ್ 4 ಚೀಲ, 4 ಚೀಲದಾರ ನಾವು ಇಟ್ರು ನಮಗ್ 4 ಚೀಲ ಸಿಕ್ಕಿಲ್ಲ ಸರ್.
ಅಲ್ಲಲ್ಲ, ಹಿಂಗ ಇಡಬಾರ್ದು. ಈಗ ನೀವು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತೀರಂತಲ್ಲ, ನಾನು ಹೇಳ್ತೀನಿ ಕೇಳ್ರಿ.
ಕಂಪ್ಲೇಂಟ್ ಮಾಡಿಲ್ರಿ ಸರ್ ಅದು.
ಹಂಗೇನ್ರ 100 ಚೀಲ ಇಟ್ಟಿದ್ ನಿಮ್ಗೆ ಏನ್ರ ಇನ್ಫಾರ್ಮೇಶನ್ ಇದ್ರು ನಮ್ಗೆ ಇರ್ಲಿ ಸರ್ಕಾರಲ್ಲ, ಹಂಗ ಇಡಬಾರ್ದು.
ಇಟ್ಟಿಲ್ರಿ ಸರ್, ಹೊಲಕ್ಕೆ ಸರ್, ಹೊಲಕ್ಕೆ.
ನಾವು
ಸರ್ ಕೇಳ್ರಿ,
ಉಳ್ದಾರ ನೋಡುದ.
ನಿಂದ ಅಲ್ಲಿ ನಿನ್ ದುಃಖ ಕೊಡ್ತತಿ.
ನಮ್ಮ ಊರಾಗ ಆಗೈತ್ರಿ ಫ್ಯಾಮಿಲಿ. 500 ರೂಪಾಯಿ ಒಂದು ಚೀಲ ಸರ.
ಅದೆಲ್ಲ ಹೆಸರ ಹೇಳೋದು ಬ್ಯಾಡ್ರಿ ಅದ ಸರ.
ಇಲ್ಲಂತಾರ ಕೇಳಕ್ ಹೋದ್ರ.
ಸರ್, ಅವ್ರ ಹೆಸರು ಹೇಳೋದು ಬ್ಯಾಡ್ರಿ, ಆಗ್ಯಾವು.
ಹೌದ್ ಮತ್ತ ಹಂಗ ಕುಡ್ದು
ನಾವು ನಿಮ್ಗೆ ತಿಳ್ಸಾಕತ್ತೇವ್ರಿ, ಹಿಂಗ ಆಗ್ಯಾವ ಅಂತ ಹೇಳಿ ತಿಳ್ಸಾಕತ್ತೇವ್ರಿ.
ಅಲ್ಲ ಅಲ್ಲ ಅಲ್ಲ, ಈಗ ಅದರ ಸಲುವಾಗಿ ಮೊನ್ನೆ ರಾತ್ರಿ ಎಲ್ಲಾ ರಾತ್ರಿ ಎಲ್ಲಾ ಕಡೆನೂ ಹೋಗಿ ರೈಡ್ ಮಾಡಿ ಬಂದೇವ್ ನಾವು.
ಅವ್ರ ಅಂಗಡ್ಯಾಗ ಸೇರಿ
ಎಲ್ಲಾ ನಮ್ ಇಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಡಿಸ್ಟಿಕ್ ಮತ್ತೆ ಎಲ್ಲಾ ರಾಜ್ಯದಲ್ಲಿಯೂ ಕೂಡ ರೈಡ್ ಮಾಡಿದ್ರು. ಅಂದ್ರೆ ಗೋಡೌನಲ್ಲಿ ಎಲ್ಲರ ಅನಧಿಕೃತವಾಗಿ ಏನಾರ ಶೇಖರಣೆ ಮಾಡಿ ಬ್ಲ್ಯಾಕ್ ಮಾಡ್ತಾರ ಏನಂತ ಹೇಳಿ.
ಹಲೋ,
ನಮ್ ತಾಲೂಕ್ನಲ್ಲಿ ಎಲ್ಲ ಮೊನ್ನೆ ರಾತ್ರಿ ಫುಲ್ ಎಲ್ಲ ಎಲ್ಲ ನಮ್ಮ
ಇಲ್ಲ ಇಲ್ಲ ಇಲ್ಲ.
ಎಲ್ರಿ ಬೈರಟ್ಟಿ ಸೊಸೈಟಿ ಒಂದ್ ಮುಟ್ಟಿಗೆ ಬಂದಿಲ್ರಿ ಗೊಬ್ಬರ.
ಆಯ್ತಮ್ಮ, ಹಂಗ ಅನಧಿಕೃತವಾಗಿ ಸ್ಟೋರ್ ಮಾಡಬಾರ್ದು ಅಂತ ಹೇಳಿ ಎಲ್ಲಾ ಕಡೆನೂ ಅಡ್ಡಾಡಿ ಬಂದ್ವಿ. ಎಲ್ಲೂ ನಮ್ಗ.
ಸ್ಟೋರ್ ಮಾಡಿಲ್ರಿ ಸರ್, ಭೂಮಿಗೆ ಇಟ್ರ, ಆಲ್ರೆಡಿ ಇಟ್ರ ಅವ್ರ ಭೂಮಿಗೆ.
ಅಲ್ಲಿ ಹಾಕ್ತಾರ, ಹಾಕ್ತಾರ.
ನಮ್ಗೆ 2 ಎಕರೆ 3 ಎಕರೆ. ನಮ್ಮ ವಾದ ಏನು ಸರ್, ಸಣ್ಣ ಹಿಡುವಳಿದಾರ
ಎರಡೆರಡು ಎಕರೆ ಹೊಲ ಇದ್ದಾರ ಏನ್ ಮಾಡೋದು?
ಕೊಟ್ರ.
ನಮ್ಮ ಸಣ್ಣ ಹಿಡುವಳಿದಾರಿಗೆ ಯಾಕೆ ಕೊಡ್ಲಿಲ್ಲ?
ಬಾಳ ಆದ್ರ ಇನ್ನ 4 ದಿನ ಬಿಟ್ರೆ ಏನು ಉಪಯೋಗ ಇಲ್ರಿ ಹಾಕೋದು ಗೊಬ್ಬರ. ನಾವ್ ಹೊಕ್ಕೊಂಡ ಹೋದಾರಿ ಹೊಲ್ದಾಗ ಸರ್.
ಆಸ್ತಿ ಬಾಳ ಇದ್ದಾರ ಹಾಕೊಂಡಾರ ತಮ್ಮ ಹೊಲಕ್ ಹೋದ ಟ್ರಾಕ್ಟರ್ ಗಂಟೆ.
ಅಲ್ಲ ರೀ, ಅವು ತುಟಿ ಮಟ್ಟ ಬೆಳೆಯುವಂತಾವ್ ಇಷ್ಟ ಅದಾವ್ರಿ, ಅದಕ್ಕೆ ಕೊಟ್ರೆ ಏನ್ ಮಾಡೋದು?
ಎರಡೆರಡು ಎಕರೆ ಹೊಲದಾರ ಏನ್ ಮಾಡ್ತಾರೆ?
ಅವ್ರ ಬೈಕ್ ಇರ್ತಾರ, ಗಂಡ್ಮಕ್ಳು ಇರ್ತಾರ, ತಂದ್ ಒಯ್ತಾರ. ನಾವ್.